ಚಿಕ್ಕ ಮಕ್ಕಳಿಗೂ ಶರೀರ ಮಾರ್ಬೋದು ಅಂತ ರೂಲ್ ಇದೆ ಈಗ.
ಇಲ್ಲ, ಇಲ್ಲ.
ರಾಯಬಾಗ್ ಕೇಸ್ನಾಗ ಏನ್ ಆಕ್ಷನ್ ತಗೊಂಡ್ರಿ ಸರ್?
FIR ಹಾಕಿದ್ದಾರೆ,
ಆ ಬಾರ್ ಮ್ಯಾಗ ಏನ್ ಇನ್ನೂವರೆಗೆ ಆಕ್ಷನ್
FIR ಹಾಕಿದ್ದಾರೆ ಬಾರ್ ಮೇಲೆ, ಬಾರ್ ಮೇಲೆ.
ಏನ್ ಆಕ್ಷನ್ ತಗೊಂಡ್ರಿ?
ನೋಡಿ, ಲಿಕ್ಕರ್ನ ಈ ಏಜ್ಗಿಂತ ಕೆಳಗಡೆ ಮಾರಬಾರ್ದು ಅಂತ ಇದೆ. ಅವ್ರು ಮಾರಿದ್ರೆ it is an offence, okay, violations of the conditions. Therefore
ಅವ್ರಿಗೆ ಏನ್ ಆಕ್ಷನ್ ತಗೊಂಡ್ರಿ?
ಅವ್ರು ನಾವು ಅವ್ರ ಮೇಲೆ ಕೇಸ್ ಹಾಕ್ತೇವೆ, ಖಂಡಿತವಾಗಿ ಕೇಸ್ ಹಾಕಿದಾರಂತೆ. ಒಂದು ಯಾರೋ ನೀವೇ ಅದನ್ನ ನಾವು ನೋಟಿಸ್ ಮಾಡಿದ್ರಿ, ಬಂದಿತ್ತ ನನಗೆ ಅದನ್ನ. ಕಮ್ಯುನಿಟಿ
ಸರ್, ನೀವು ಆಕ್ಟ್ ಪ್ರಕಾರ 16 ವರ್ಷ ಕೆಳಗಡೆ ಮಕ್ಕಳು ಏನಾದ್ರು ಹೊರಗೆ ಮಾರಾಟ ಮಾಡಿದ್ರೆ ಲೈಸೆನ್ಸ್ ರದ್ದು ಮಾಡುವ ಅವಕಾಶ ಇದೆ ನಿಮ್ಮಲ್ಲಿ?
ಸಿ ನೋಡಿ, ಈಗ
ಅವಕಾಶ ಇದೆ. ಗ್ರಾಹಕರಿಗೆ ಮದ್ಯ ಮಾರಾಟ ಮಾಡಿದಾಗಿರ್ಬೋದು ಅಥವಾ ರೊಕ್ಕ ಕೊಟ್ಟರೆ ಲೈಸೆನ್ಸ್ ರದ್ದು ಮಾಡುವ ಅವಕಾಶ ಇದೆ.
ನೋಡಿ, ನಾವು ಕೇಸ್ ಮಾಡಿಬಿಟ್ಟು ಕೋರ್ಟ್ಗೆ ಚಾರ್ಜ್ ಶೀಟ್ ಫೈಲ್ ಮಾಡ್ತೇವೆ. ಓಕೆ, ಅದು ಕೋರ್ಟು ಅದನ್ನ ಪ್ರೂವ್ ಆದ್ರೆ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡುತ್ತೆ.
ಚಿಕ್ಕ ಮಕ್ಕಳ ಮೇಲೆ ಬಾರ್ನಲ್ಲಿ ಅಲೋ.
ಅಲ್ಲ ಸರ್, ಲಾಸ್ಟ್ ಟೈಮ್ ನಾನು ಹೇಳಿ ಸರ್, ಸೆಕ್ಷನ್ 21 ಇದ್ರ 21 ವಯಸ್ಸೊಳಗೆ ಯಾರೇ ಮಾರಿದ್ರಂದ್ರೆ ಜಿಲ್ಲಾಧಿಕಾರಿ ಕಡೆಯಿಂದ ಅವ್ರನ್ನ 10 ಅಥವಾ 15 ದಿವಸ ಮಿನಿಮಮ್ ಅವ್ರಿಗೆ ನೋಟಿಸ್ ಕೊಟ್ಟು ಸಸ್ಪೆಂಡ್ ಮಾಡ್ತೀವಿ. ಆಮೇಲೆ ಅದನ್ನ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕ್ತೀವಿ. ಅದನ್ನ ನಾವು ಇದನ್ನ ಕಂಪೌಂಡ್ ಮಾಡಲ್ಲ, ಅಂದ್ರೆ ದಂಡ ಹಾಕೋಲ್ಲ ಅದಕ್ಕೆ.
ನಮ್ಮ ಕಳಕಳಿ ಏನಂದ್ರೆ ಡೂಪ್ಲಿಕೇಟ್ ಸೆರೆ ಕುಡಿದು ಜನ ಸಾಯಬಾರ್ದು. ಬಹಳಷ್ಟು ಸೇಲ್ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ನೀವು ಬಂದ ಕೂಡಲೇ ಒಂದು ಆಕ್ಷನ್ ತಗೊಳ್ಳುವಂತ ಪರ್ವ ಶುರುವಾಗಲಿ ಅನ್ನುವಂಥದ್ದು ನಮ್ಮ ಕಳಕಳಿ ಅಷ್ಟೇ. ಬಹಳ ವರ್ಷ ಆದ್ಮೇಲೆ ಪತ್ರಿಕಾಗೋಷ್ಠಿ ನಡೀತಾ ಇದೆ ಅಂದ್ರೆ ಇಷ್ಟೆಲ್ಲ ಪ್ರಶ್ನೆಗಳು ನಿಮ್ ಕಡೆ ಬರ್ತಾ ಇದ್ದಾವೆ.
ಖಂಡಿತ.
ನೀವು ಪದೇ ಪದೇ ಏನೇನ್ ಮಾಡ್ತಾ ಇದ್ದೀರಾ ಅಂತ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ಕೊಟ್ರೆ ಇಷ್ಟೆಲ್ಲ ಎಲ್ಲಾ ಪ್ರಶ್ನೆಗಳು ಒಮ್ಮೆ ಬರುವುದಿಲ್ಲ. ಅವಾಗ ಪ್ರಶ್ನೆಗಳು ಬಗೆಹರಿದು ಹೋಗ್ತವೆ. ಬಹಳಷ್ಟು ಕಡೆ ನೂರಾರು ಹೋಟೆಲ್ಗಳಲ್ಲಿ ನೋಡ್ರಿ, ನ್ಯೂ ಇಯರ್ಗಳಲ್ಲಿ ಅವ್ರ ಕಡೆ ಬಾರ್ ಲೈಸೆನ್ಸ್ ಇರುವುದಿಲ್ಲ. ಅವರು ಪಾರ್ಟಿ ಅರೇಂಜ್ ಮಾಡ್ತಾರೆ, ನ್ಯೂ ಇಯರ್ ಪಾರ್ಟಿ. ಅಂತವನ್ನೆಲ್ಲ ತಡೀರಿ. ಅವ್ರು ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ದುಡ್ಡು ಲೈಸೆನ್ಸ್ ತಗೊಂಡಿರ್ತಾರೆ ಖರ್ಚು ಮಾಡಿ. ನಾನ್ ಲೈಸೆನ್ಸ್ ಅವರು ಪಾರ್ಟಿ ಅರೇಂಜ್ ಮಾಡಿದ್ರೆ ಅವ್ರದ್ದು ಏನ್ ಬರ್ತಾನ?
ಈಗ ನೀವೇನ್ ಕೇಳಿದ್ರಲ್ಲ, ಈಗ CL 5 licence ಅಂತ ಹೇಳ್ಬಿಟ್ಟು ಒಕೇಶನ್ ಲೈಸೆನ್ಸ್ ಅಂತ ಹೇಳ್ತಾ ಇದ್ರೆ ಅದಕ್ಕೂ.